Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಭರ್ತೃಹರಿಯ ವಾಕ್ಯಪದೀಯಂ. ಪ್ರಸ್ತುತಿ ಜ್ಯೋತಿ ಗುರುಪ್ರಸಾದ್.
ಪ್ರಾಚೀನ ಭಾರತೀಯ ಭಾಷಾ ತತ್ವಜ್ಞಾನಿಗಳಲ್ಲಿ ಭರ್ತೃಹರಿ ತುಂಬಾ ವಿಶಿಷ್ಟವಾದ ವ್ಯಕ್ತಿ. ಆತನ ಚಾರಿತ್ರಿಕತೆಯ ಬಗ್ಗೆ ಏಕಾಭಿಪ್ರಾಯವಿಲ್ಲ. ಶತಕಗಳನ್ನು ಬರೆದ ಭರ್ತೃಹರಿ ಭಾಷಾ ತತ್ವಜ್ಞಾನದ ಮೇರುಕೃತಿ ವಾಕ್ಯಪದೀಯಂ ಬರೆದ ಭರ್ತೃಹರಿ ಒಬ್ಬನೇ ಎನ್ನುತ್ತಾರೆ. ಆತನ ಜೀವನದ ಬಗೆಗೆ ರಂಜಕ ಕಥೆಗಳಿವೆ. ಅನೇಕ ಬಾರಿ ಸನ್ಯಾಸ ಸ್ವೀಕರಿಸಿ ಮತ್ತೆ ಸಂಸಾರಸ್ಥನಾದ ಎನ್ನುತ್ತಾರೆ. ಬೌದ್ಧ ಮತಕ್ಕೇ ಮತಾಂತರ ಹೊಂದಿ ಮತ್ತೆ ವೈದಿಕನಾದ ಎನ್ನುತ್ತಾರೆ. ಪ್ರಸ್ತುತ ಕೃತಿ ವಾಕ್ಯಪದೀಯ ರಚಿಸಿದ ಭರ್ತೃಹರಿಯ ಬಗೆಗೆ ಇದೆ. ಆತನ ಪ್ರತಿಷ್ಠಿತ ಕೃತಿ ವಾಕ್ಯಪದೀಯದ ಬ್ರಹ್ಮಕಾಂಡದ ಅನುವಾದ ಇದು. ಸಂಸ್ಕೃತ ಮೂಲ, ಕನ್ನಡಾನುವಾದ, ವಿವರಣೆಗಳು ಮೂರೂ ಇಲ್ಲಿವೆ. ವಾಕ್ಯಪದೀಯಂ ಎಂಬ ಕೃತಿಯನ್ನು ಕನ್ನಡಿಸಿರುವ ವಿದ್ವಾನ್ ಎನ್ ರಂಗನಾಥ ಶರ್ಮರು ಹಳೆಯ ತಲೆಮಾರಿನ ಶ್ರೇಷ್ಠ ಸಂಸ್ಕೃತ ವಿದ್ವಾಂಸರು. ಕನ್ನಡಕ್ಕೆ ಈ ಕೃತಿಯನ್ನು ಭಾಷಾಂತರಿಸಿದ್ದಾರೆ. ಡಾಕ್ಟರ್ ಡಿ ಆರ್ ನಾಗರಾಜ್ ಅವರು ತಮ್ಮ ಸಂಪಾದಕೀಯ ಲೇಖನದಲ್ಲಿ ಭರ್ತೃಹರಿ ಬೌದ್ಧ ಮೀಮಾಂಸೆ ಮತ್ತು ಸಮಕಾಲೀನ ಪಾಶ್ಚಾತ್ಯ ಚಿಂತನೆ ಬೇರೆಯಾಗುವ ನೆಲೆಗಳನ್ನು ಚರ್ಚಿಸಿದ್ದಾರೆ. ಕನ್ನಡದ ವಿದ್ವತ್ ಲೋಕವನ್ನು ವಿಸ್ತರಿಸಿರುವ ಕೃತಿ ಇದು. ಹೆಗ್ಗೋಡಿನ ಅಕ್ಷರ ಪ್ರಕಾಶನದಿಂದ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಅಕ್ಷರ ಚಿಂತನ ಮಾಲಿಕೆಯಲ್ಲಿ ಪ್ರಕಟವಾಗಿದೆ. ಖ್ಯಾತ ವಿಮರ್ಶಕರಾದ ಡಾಕ್ಟರ್ ಡಿ ಆರ್ ನಾಗರಾಜ್ ಅವರು ಅಕ್ಷರ ಚಿಂತನ ಮಾಲಿಕೆಯ ಸಂಪಾದಕರು. ಈ ಕೃತಿ ಒಳಗೊಂಡಿರುವ ಸಾರ ಹೀಗಿದೆ. ಈ ಜಗತ್ತನ್ನು ಶಬ್ದ, ಅರ್ಥ ಎಂದು ಎರಡು ವಿಧವಾಗಿ ವಿಂಗಡಿಸಬಹುದು. ಅರ್ಥವೆಂದರೆ ಪದಾರ್ಥ. ನಮ್ಮ ಇಂದ್ರಿಯಗಳಿಗೆ ಮತ್ತು ಮನಸ್ಸಿಗೆ ಗೋಚರಿಸುವ ಸಮರ್ಥ ವಿಷಯಗಳೂ ಪದಾರ್ಥಗಳೇ. ಈ ದೃಷ್ಟಿಯಲ್ಲಿ ಶಬ್ದವು ಒಂದು ಪದಾರ್ಥವೇ ಆಗಿಬಿಡುತ್ತದೆಯಾದರೂ ವಾಚಕ, ವಾಚ್ಯ ಎಂದು ಸೌಕರ್ಯಕ್ಕಾಗಿ ವಿಭಾಗಿಸಿಕೊಂಡು ಶಬ್ದ, ಅರ್ಥ ಎಂದು ವಿಂಗಡಿಸಿಕೊಂಡಿದ್ದೇವೆ. ನಾಮ ರೂಪಾತ್ಮಕವಾದ ಜಗತ್ತು ಎಂದು ದರ್ಶನಕಾರರು ಹೇಳುತ್ತಿರುವುದುಂಟು. ಅರ್ಥಪ್ರಪಂಚವು ಎಷ್ಟು ದೊಡ್ಡದೋ ಅದಕ್ಕಿಂತ ಶಬ್ದ ಪ್ರಪಂಚವು ದೊಡ್ಡದೆಂದು ಹೇಳಬಹುದು. ಏಕೆಂದರೆ ಒಂದು ಪದಾರ್ಥಕ್ಕೆ ವಾಚಕಗಳಾದ ಪರ್ಯಾಯ ಪದಗಳು ಬಹಳ ಇರುತ್ತವೆ. ನೀರು ಎಂಬ ಅರ್ಥದಲ್ಲಿ ನೂರೊಂದು ಶಬ್ದಗಳನ್ನು ವೈದಿಕ ನಿಘಂಟುವಿನಲ್ಲಿ ಹೇಳಿದ್ದಾರೆ. ಈತ ಉತ್ತರ ಮೇಕ ಶತರ್ಮದ ಕಾಭಿಮಾನಿ ಎಂದು ಯಾಸ್ತರು ನಿರುಕ್ತದಲ್ಲಿ ಬರೆದಿದ್ದಾರೆ. ಹೀಗೆ ಸಮಸ್ತ ವಸ್ತುಗಳಿಗೂ ಅನೇಕ ಪರ್ಯಾಯ ಪದಗಳಿರುತ್ತವೆ. ಇದು ಸಂಸ್ಕೃತ ಶಬ್ದಗಳ ಮಾತಾಯಿತು.
ಜಗತ್ತಿನ ನಾನಾ ಭಾಷೆಗಳಲ್ಲಿರುವ ಜಲವಾಚಕ ಶಬ್ದಗಳು ಅಸಂಖ್ಯಾತವಾಗಬಹುದು. ಶಬ್ದವೆಂದರೇನು? ಇದರ ಸ್ವರೂಪ ಎಂತಹುದು? ಶಬ್ದದಿಂದ ಅರ್ಥ ಪ್ರತೀತಿಯಾಗುವುದು ಹೇಗೆ? ಯಾವ ಯಾವ ಅರ್ಥವನ್ನು ಶಬ್ದ ತಿಳಿಸಬಲ್ಲದು? ಶಬ್ದ, ವಾಕ್ಯ, ಭಾಷೆಗಳ ಉತ್ಪತ್ತಿ ಹೇಗೆ? ಶಬ್ದದಲ್ಲಿರುವ ಅಕ್ಷರಗಳ ಸ್ಥಾನ ಯಾವುದು? ವಾಕ್ಯವನ್ನು ಕೇಳಿದಾಗ ಶ್ರೋತಾರನಿಗಾಗುವ ಶಬ್ದಜ್ಞಾನದ ಆಕಾರವೇನು? ಇತ್ಯಾದಿ ವಿಷಯಗಳನ್ನು ವ್ಯಾಕರಣ ದರ್ಶನವು ವಿವೇಚಿಸುತ್ತದೆ. ಈ ಗ್ರಂಥದಲ್ಲಿ ಬಂದಿರುವ ವಿಚಾರಗಳನ್ನು ಭರ್ತೃಹರಿಯ ಗುರುವಾದ ಆಚಾರ್ಯ ವಸುರಾತನು ಸಂಗ್ರಹಿಸಿದ್ದನೆಂದು ಭರ್ತೃಹರಿಯೇ ಹೇಳುತ್ತಾನೆ. ಈ ವಾಕ್ಯಪದೀಯ ಕೃತಿಯು ಅತ್ಯಂತ ಪ್ರಾಮಾಣಿಕ ಗ್ರಂಥವೆಂದು ವಿದ್ವಲ್ಲೋಕದಲ್ಲಿ ಪ್ರಸಿದ್ಧಿಯನ್ನು ಗಳಿಸಿದೆ. ಇಲ್ಲಿ ಬ್ರಹ್ಮಕಾಂಡ, ವಾಕ್ಯಕಾಂಡ ಮತ್ತು ಪದಕಾಂಡ ಎಂಬ ಮೂರು ಭಾಗಗಳಿವೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಭರ್ತೃಹರಿಯ ವಾಕ್ಯಪದೀಯಂ. ಪ್ರಸ್ತುತಿ ಜ್ಯೋತಿ ಗುರುಪ್ರಸಾದ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.